ಮಹಾಮಳೆ ಹೊಡೆತಕ್ಕೆ ರೈತರ ಬದುಕು ಇನ್ನೂ ಸರಿಯಾಗಿಲ್ಲ. ಪಶ್ಚಿಮ ಘಟ್ಟಗಳಲ್ಲಿ ಮಳೆ ನಿಂತರೂ ನದಿಗಳ ಒಡಲು ಉಕ್ಕಿ ಹರಿತಿದೆ. ಇದರಿಂದ ಅನ್ನದಾತರಿಗೆ ಆಸರೆಯಾಗಿದ್ದ ಬೆಳೆಗಳು ನೀರು ಪಾಲಾಗಿವೆ.
ಮುಳುಗಿದ್ವು ಜಮೀನು, ನೀರು ಪಾಲಾದ್ವು ಬೆಳೆ, ಕಬ್ಬಿಗೂ ಕಂಟಕ. ಘಟಪ್ರಭಾ ಅಬ್ಬರದಿಂದ ರೈತರಿಗೆ ಆತಂಕ. ಕಷ್ಟಪಟ್ಟು ಬೆಳೆದ ಬೆಳೆಗಳು ಇಂದಲ್ಲ ನಾಳೆ ಫಲ ಕೊಡುತ್ತವೆ ಅಂತ ಕನಸೊತ್ತಿದ್ದ ಅನ್ನದಾತರಿಗೆ ಪ್ರವಾಹಾಸುರ ಬಿಗ್ ಶಾಕ್ ಕೊಟ್ಟಿದ್ದಾನೆ. ಘಟಪ್ರಭಾ ಅಬ್ಬರ, ಕಬ್ಬಿನ ಗದ್ದೆ ಜಲಾವೃತ. ಬಾಗಲಕೋಟೆ ಜಿಲ್ಲೆಗೆ ಘಟಪ್ರಭಾ ನದಿಯದ್ದೇ ಟೆನ್ಷನ್. ಮಹಾರಾಷ್ಟ್ರದಲ್ಲಿ ಸುರಿದ ಮಳೆಯಿಂದ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬಂದಿದೆ. ಪಶ್ಚಿಮ ಘಟ್ಟದಲ್ಲಿ ಮಳೆ ಕಡಿಮೆಯಾದರೂ ನದಿಯಲ್ಲಿನ ಒಳಹರಿವು ಕಡಿಮೆಯಾಗಿಲ್ಲ. ಜಿಲ್ಲೆಯ ಜಮಖಂಡಿ ಗ್ರಾಮದಲ್ಲಿ ನೂರಾರು ಎಕರೆ ಕಬ್ಬಿನ ಗದ್ದೆಗಳು ನೀರು ಪಾಲಾದವು. ರೈತರು ಜೀವನಕ್ಕೆ ಏನ್ ಮಾಡೋದು ಅಂತ ಕಂಗಾಲಾಗಿದ್ದಾರೆ.
ಇದು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಚಿಚ್ಕಂಡಿ ಅಂತ ಏನು ಗ್ರಾಮ ಇದೆ, ಆ ಗ್ರಾಮದ ವ್ಯಾಪ್ತಿ ಪ್ರದೇಶದಲ್ಲಿ ಹರಿತಾ ಇರುವಂತಹ ಘಟಪ್ರಭಾ ನದಿ. ಈಗಾಗಲೇ ಘಟಪ್ರಭಾ ನದಿ ತುಂಬಾನೇ ವಿಸ್ತಾರವಾಗಿ ಹರಿತಾ ಇರುವಂಥದ್ದು. ಆ ನದಿಯನ್ನ ನಂಬಿಕೊಂಡು ಅಕ್ಕಪಕ್ಕದಲ್ಲಿ ರೈತರು ಕಬ್ಬನ್ನ ಪ್ರಮುಖ ಬೆಳೆಯನ್ನಾಗಿ ಬೆಳೀತಾರೆ. ನಿರಂತರವಾಗಿ ಆ ಒಂದು ಹೊಲದಲ್ಲಿ ನೀರು ನಿಂತು ಎಲ್ಲ ಬೆಳೆ ಹಾಳಾಗ್ತಾ ಇರುವಂಥ ದೃಶ್ಯ. ಇದೇ ರೀತಿ ನಿರಂತರವಾಗಿ ನಿಂತಿದ್ದೆ ಆದರೆ ಇದರಿಂದ ಯಾವುದೇ ಏನೋ ರೈತರಿಗೆ ಲಾಭ ಸಿಗೋದಿಲ್ಲ.
ದಾಳಿಂಬೆಗೆ ಹಾನಿ, ಟಿವಿ ನೈನ್ ವರದಿ, ಪರಿಹಾರ ಭರವಸೆ. ರಾಯಚೂರಲ್ಲಿ ಮಳೆ ಎಫೆಕ್ಟ್ನಿಂದಾಗಿ ಎಂಟು ಎಕರೆಯಲ್ಲಿ ಬೆಳೆದಿದ್ದ ದಾಳಿಂಬೆಗೆ ರೋಗ ತಗುಲಿತ್ತು. ಇದರಿಂದ ರೈತ ಮಲ್ಲಿಕಾರ್ಜುನ್ ಸ್ವಾಮಿ ಅನ್ನೋರಿಗೆ ಹತ್ತು ಲಕ್ಷಕ್ಕೂ ಅಧಿಕ ನಷ್ಟವಾಗಿದೆ. ಈ ಬಗ್ಗೆ ಟಿವಿ ನೈನ್ ವರದಿ ಮಾಡಿದ್ದೇ ತಡ ತೋಟಗಾರಿಕೆ ಇಲಾಖೆ ನಷ್ಟ ಪರಿಹಾರ ನೀಡುವ ಭರವಸೆ ಕೊಟ್ಟಿದೆ.
ಬೆಳೆಗಾರರ ಒಂದು ಲಿಸ್ಟನ್ನು ಅವರು ತಹಸೀಲ್ದಾರ್ ಆಫೀಸಿಗೆ ಒಂದು ಕೊಡ್ತಾರೆ. ಅದನ್ನು ಕ್ರೋಢೀಕರಿಸಿ ಜಿಲ್ಲಾ ಮಟ್ಟದಲ್ಲಿ ನಾವು ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನು ನೀಡ್ತೀವಿ. ಅದು ನೀಡಿದ ನಂತರ ಏನಿದೆ, ಅವರಿಗೆ ಇನ್ಪುಟ್ ಸಬ್ಸಿಡಿಯಲ್ಲಿ ಸಹಾಯಧನ ಅವರಿಗೆ ಕೊಡ್ತಾರೆ.
ಮಳೆಗೆ ಹದಗೆಟ್ಟ ರಸ್ತೆ, ಬಾಳೆ ನೆಟ್ಟು ಆಕ್ರೋಶ. ನೋಡಿ ರಸ್ತೆ ಮೇಲೆ ಗುಂಡಿಗಳ ದರ್ಶನ ಹೇಗಿದೆ ಅಂತ. ಇದು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ಶಿರಸಿ ನಡುವಿನ ರಾಜ್ಯ ಹೆದ್ದಾರಿಯ ಸ್ಥಿತಿ. ಮಳೆಯಿಂದಾಗಿ ಹೆದ್ದಾರಿಯಲ್ಲಿ ಗುಂಡಿಗಳದ್ದೇ ದರ್ಬಾರು. ಹೀಗಾಗಿ ಸ್ಥಳೀಯರು ರಸ್ತೆ ನಡುವೆ ಬಾಳೆಗಿಡ ನೆಡುವ ಮೂಲಕ ಜಿಲ್ಲಾಡಳಿತಕ್ಕೆ ಬಿಸಿ ಮುಟ್ಟಿಸಿದ್ದಾರೆ. ಮಳೆ ಹಾನಿ ಪ್ರದೇಶದಲ್ಲಿ ಸಚಿವರ ರೌಂಡ್ಸ್. ಬೀದರ್ ಜಿಲ್ಲೆಯಲ್ಲೂ ಅನ್ನದಾತರಿಗೆ ವರುಣ ಬರೆ ಎಳೆದಿದ್ದಾನೆ. ಔರಾದ್ ಭಾಗದಲ್ಲಿ ಖುದ್ದು ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ನೀಡಿದ ಸಚಿವ ಈಶ್ವರ್ ಖಂಡ್ರೆ ಬೆಳೆ ಹಾನಿ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಖಂಡ್ರೆಗೆ ಸಚಿವ ರಹೀಂ ಖಾನ್, ಜಿಲ್ಲಾಧಿಕಾರಿ ಸೇರಿದಂತೆ ಹಲವರು ಸಾಥ್ ನೀಡಿದ್ರು. ಡಿಸಿ ಅಧಿಕಾರಿಗಳ ಜೊತೆ ಕಾರಿನಲ್ಲೇ ಸಚಿವರ ಮೀಟಿಂಗ್.
ರಾಜ್ಯದ ಹಲವೆಡೆ ಮಳೆಯಿಂದಾಗಿ ಹಾನಿ ಹಿನ್ನೆಲೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಡಿಸಿಗಳಿಂದ ಮಾಹಿತಿ ಪಡೆದುಕೊಂಡರು. ಹಾಸನಕ್ಕೆ ಬರುವ ಮಾರ್ಗ ಮಧ್ಯೆ ಮೊಬೈಲ್ನಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಜಿಲ್ಲಾಧಿಕಾರಿಗಳಿಂದ ನೆರೆ ಹಾನಿ ಬಗ್ಗೆ ವರದಿ ಪಡೆದಿದ್ದಾರೆ. Bureau report, T V nine.